ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Sahana. Welcome back Sahana vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಟಚ್ ಮಾಡಿ. ನಾನು ಮುಂದೆ ಹಾಕೋ ವೀಡಿಯೋಸ್ ನಿಮಗೆ ಬೇಗನೆ ರೀಚ್ ಆಗುತ್ತೆ. ಇನ್ನು ಇವತ್ತಿನ ವೀಡಿಯೋಗೆ ಬಂದರೆ, ಇವಾಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಮನೆಗೆ ಅವರೆಕಾಳನ್ನ ತಂದಿದ್ದೆ. ಸೊ ಹಾಗಾಗಿ ಅವರೆಕಾಳಿಂದ ಇವತ್ತು ರೊಟ್ಟಿನ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಅವರೆಕಾಳು ರೊಟ್ಟಿನ ಮಾಡೋದಕ್ಕೆ ಮೊದಲು ಅವರೆಕಾಳನ್ನ 1 ಅವರು ನೆನೆ ಹಾಕಬೇಕು. ನೆಕ್ಸ್ಟು ಅದನ್ನು ನೀಟಾಗಿ ಚಿಲುಸ್ಕೊಂಡು ಒಂದು ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆಗೆ ನೀರನ್ನ ಇಟ್ಟು ಅದು ಒಂದು ಕುದಿ ಬಂದ ಮೇಲೆ ನೀರು, ನೆಕ್ಸ್ಟು ಚಿಲುಕಿಸಿದ ಅವರೆಕಾಳನ್ನ ಅದಕ್ಕೆ ಹಾಕಿ ಒಂದು 5 to 10 minutes ಅದನ್ನು ಬೇಯಿಸ್ಕೊಂಡ್ರೆ ಆಯಿತು. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಒಂದು 2-3 ಕುದಿ ಬಂದರೆ ಸಾಕಾಗುತ್ತೆ, ಬೆಂದಿರುತ್ತೆ ಅದು. ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇಷ್ಟು ಕೈಯಲ್ಲಿ ಅದನ್ನು ಮುಟ್ಟಿ ನೋಡಿದ್ರೆ ಆ ಥರ ಸ್ಮ್ಯಾಶ್ ಆಗುತ್ತೆ, ಅಲ್ಲಿವರೆಗೂ ಬೇಯಿಸ್ಕೊಂಡ್ರೆ ಸಾಕು. ನೆಕ್ಸ್ಟು ಅದನ್ನು ಒಂದು ಕಡೆ ಸೈಡ್ಗೆ ಎತ್ತಿಟ್ಕೊಂಡು ನೆಕ್ಸ್ಟು ರೊಟ್ಟಿಗೆ ಏನೆಲ್ಲ ಬೇಕೋ ಎಲ್ಲ ಸ್ಪೈಸಸ್ನು ಕೂಡ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಸ್ವಲ್ಪ ವೈಟ್ ರೈಸ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಆಪ್ಷನಲ್ ಆಗಿರುತ್ತೆ, ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂದರೂ ಕೂಡ ನಡೆಯುತ್ತೆ. ನೆಕ್ಸ್ಟು ಒಂದು ಪಾತ್ರೆಗೆ ಸಣ್ಣದಾಗಿ ಹೆಚ್ಚಿಟ್ಟುಕೊಂಡಂತಹ ಈರುಳ್ಳಿ ಮತ್ತು ಸ್ವಲ್ಪ ಕ್ಯಾರೆಟು, ಹಾಗೆ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, 1-2 ಕರಿಬೇವು, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ. ನಾನಿಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವುದಾದ್ರೂ ಬೇರೆ ಸೊಪ್ಪು ಇತ್ತು ಅಂತಂದರೆ ನೀವು ಅಲ್ಲಿ ಕೂಡ ಸಬ್ಬಸಿಗೆ ಈ ಥರದೆಲ್ಲನೂ ಕೂಡ ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟು ಸ್ವಲ್ಪ ರೈಸ್ನ ನಾನಿಲ್ಲಿ ಸ್ವಲ್ಪ ಒಂದು ಗ್ರೈಂಡ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಸೊ ಕಲಸೋದಕ್ಕೆ ಈಸಿ ಆಗತ್ತೆ ಅಂತ ಹೇಳಿ. ನೆಕ್ಸ್ಟು ಬೇಯಿಸಿಟ್ಟುಕೊಂಡಂತಹ ಅವರೆಕಾಳನ್ನ ಆ್ಯಡ್ ಮಾಡಬೇಕು. ಅವರೆಕಾಳನ್ನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಎಲ್ಲ ಏನು ತೊಗೊಂಡಿರ್ತೀವಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿನೇ ಹಾಕೋಬೇಕು. ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ 1 ಟೀ ಸ್ಪೂನು ಜೀರಿಗೆ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡಿಕೊಂಡು ಸೇರಿಸ್ಕೋಬೇಕು. ನೆಕ್ಸ್ಟು ಅಕ್ಕಿ ಹಿಟ್ಟನ್ನ ಇಲ್ಲಿ ಆ್ಯಡ್ ಮಾಡಬೇಕು. ಅಕ್ಕಿ ಹಿಟ್ಟನ್ನ ನಾವು ಎಲ್ಲ ಏನು ಒಂದು ಕ್ವಾಂಟಿಟಿಯಲ್ಲಿ ತಗೊಂಡಿರ್ತೀವಲ್ಲ, ಅದಕ್ಕಿಂತ ಒಂದು ಅರ್ಧ ಕ್ವಾಂಟಿಟಿ ಜಾಸ್ತಿ ಅಷ್ಟು ನಾವು ಅಕ್ಕಿ ಹಿಟ್ಟನ್ನ ಇದಕ್ಕೆ ಆ್ಯಡ್ ಮಾಡಬೇಕು. ಅದನ್ನು ಆ್ಯಡ್ ಮಾಡಿ ಆದಮೇಲೆ ನೀಟಾಗಿ ಅಷ್ಟನ್ನು ಕೂಡ ಇಲ್ಲಿ ನಾನು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಲ್ಲ ಕೂಡ ಸೊಪ್ಪು ಮತ್ತು ಅವರೆಕಾಳು ಎಲ್ಲ ಏನೇನು ಸ್ಪೈಸಸ್ ಹಾಕಿದ್ದೀವಿ ಎಲ್ಲದೂ ಕೂಡ ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ಆದಷ್ಟು ಮಿಕ್ಸ್ ಮಾಡಿ ಆದಮೇಲೆ ನಾನಿಲ್ಲಿ ಹಾಟ್ ವಾಟರ್ನ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇಲ್ಲಿ ಕೋಲ್ಡ್ ವಾಟರ್ನ ಹಾಕ್ಕೋಬೇಡಿ, ಹಾಟ್ ವಾಟರ್ನ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಆಗ ಸ್ವಲ್ಪ ಸ್ಮೂತಾಗಿ ಆಗುತ್ತೆ ಸೊ ಕಲಿಸೋದಕ್ಕೆ. ಹಾಗಾಗಿ ಕೋಲ್ಡ್ ವಾಟರ್ನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಹಾಫ್ನಷ್ಟು ಕಲಸಿ ಆದಮೇಲೆ ಇಲ್ಲಿ ನಾನು ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಟ್ ವಾಟರ್ನ ಹಾಕ್ಕೊಂಡು ಅರ್ಧ ಕಲಸಿರ್ತೀವಲ್ವ, ಆವಾಗ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಆಯಲ್ ಹಾಕೋದ್ರಿಂದ ಸ್ವಲ್ಪ ಕೈಗೆ ಅಂಟೋದಿಲ್ಲ, ನೀಟಾಗಿ ಬರುತ್ತೆ ರೊಟ್ಟಿ. ಸೊ ಹಾಗಾಗಿ ಒಂದು 2 ಸ್ಪೂನಷ್ಟು ಆಯಿಲ್ನ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ.
ಅಷ್ಟನ್ನು ಕೂಡ ನೀಟಾಗಿ ಮಿತ್ಕೊಂಡ್ಮೇಲೆ ಅದನ್ನು ಸ್ವಲ್ಪ ನೀಟಾಗಿ ತಟ್ಟಿ ಒಂದು ಉಂಡೆ ರೀತಿಯಲ್ಲಿ ಮಾಡಿ ಅದನ್ನು ಒಂದು 10 ಮಿನಿಟ್ಸ್ ಅದನ್ನು ರೆಸ್ಟ್ ಮಾಡೋದಕ್ಕೆ ಇಡಬೇಕು. ನಾನಿಲ್ಲಿ ನೀಟಾಗಿ ಎಲ್ಲ ತಟ್ಟಿ ಉಂಡೆ ಥರ ಮಾಡಿಟ್ಟು ಒಂದು 10 ಮಿನಿಟ್ಸ್ ಅದನ್ನು ರೆಸ್ಟ್ ಮಾಡೋದಕ್ಕೆ ಇಲ್ಲಿ ಎತ್ತಿಡ್ತಾ ಇದ್ದೀನಿ. ನೆಕ್ಸ್ಟು ಅದನ್ನು ಒಂದು ಮೀಡಿಯಮ್ ಸೈಜಷ್ಟು ಉಂಡೆನ ತೊಗೊಂಡು ನಾನಿಲ್ಲಿ ಅದನ್ನು ತಟ್ಕೋತಾ ಇದ್ದೀನಿ. ನಾನಿಲ್ಲಿ ಒಬ್ಬಟ್ಟು ಪೇಪರ್ ಅಂತ ಹೇಳಿ ಸಿಗುತ್ತೆ ಮಾರ್ಕೆಟಲ್ಲಿ, ಸೊ ಅದನ್ನು ತೊಗೊಂಡಿದ್ದೀನಿ. ರೊಟ್ಟಿನ ತಟ್ಟೋದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೀವೇನಾದರೂ ಒಬ್ಬಟ್ಟಿನ ಪೇಪರ್ ಏನಾದರೂ ನಿಮ್ಮ ಹತ್ರ ಇಲ್ಲ ಅಂತ ಅಂದರೆ ಒಂದು ಬಿಳಿ ಬಟ್ಟೆನ ತೊಗೊಂಡು ಅದರಲ್ಲೂ ಕೂಡ ಈ ಥರ ನೀಟಾಗಿ ತೆಳ್ಳಗೆ ಅದನ್ನು ತಟ್ಕೊಂಡ್ರೆ ಆಯಿತು. ನೆಕ್ಸ್ಟು ನಾನಿಲ್ಲಿ ಹಂಚನ್ನ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಹಂಚು ನೀಟಾಗಿ ಬಿಸಿಯಾಗಿದೆ. ಹಂಚು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಆವಾಗಲೇ ತಟ್ಟಿ ಇಟ್ಕೊಂಡಿದ್ವಿ ಅಲ್ಲ ರೊಟ್ಟಿ, ಅದನ್ನು ಹಂಚು ಮೇಲೆ ಹಾಕಬೇಕು. ಯಾಕೆ ಈ ಥರ ಒಬ್ಬಟ್ಟು ಪೇಪರ್ನ ಯೂಸ್ ಮಾಡಿ ಅಂತ ಹೇಳಿದೆ ಅಂತ ಅಂದರೆ, ಹಂಚ ಮೇಲೆ ಹಾಕುವಾಗ ಅದು ನೀಟಾಗಿ ಬಿಡತ್ತೆ. ಸೊ ನಾವು ಕೈ ಮೇಲೆ ಹಾಕ್ಕೊಂಡು ಹಾಕಬೇಕು ಹಂಚ ಮೇಲೆ ಅಂತ ಇರೋದಿಲ್ಲ, ಅದು ಪೇಪರ್ ಸುಡೋದಿಲ್ಲ. ಹಾಗಾಗಿ ಹಂಚ ಮೇಲೆ ಬಿಸಿ ಇರೋ ಹಂಚ ಮೇಲೇ ಪೇಪರ್ನು ಕೂಡ ಹಾಕ್ಬೋದು. ನೆಕ್ಸ್ಟು ರೊಟ್ಟಿ ಒಂದು ಹಾಫು ಬೆಂದ ಮೇಲೆ ಅದನ್ನು ನೀಟಾಗಿ ಮಡಚಿ ಹಾಕಬೇಕು. ಎರಡೂ ಸೈಡ್ ಕೂಡ ರೊಟ್ಟಿನ ಇಲ್ಲಿ ನೀಟಾಗಿ ಬೇಯಿಸಬೇಕು. ಆ ರೊಟ್ಟಿನ ಮಡಚಿ ಬೇಯಿಸ್ತಾ ಇರುವಾಗ ಅದಕ್ಕೆ ಸ್ವಲ್ಪ ಬೇಕು ಅಂತ ಅಂದರೆ ಆಯಿಲ್ನು ಕೂಡ ಮೇಲ್ಗಡೆ ನೀಟಾಗಿ ಸವರ್ಕೋಬೋದು. ಎರಡೂ ಸೈಡು ಕೂಡ ಹಂಚ ಮೇಲೆ ರೊಟ್ಟಿನ ಈ ಥರ ಬೇಯಿಸ್ಕೊಂಡು ಅದನ್ನು ಸೈಡ್ಗೆ ಎತ್ತಿಟ್ಕೋಬೇಕು. ಹಂಚ ಮೇಲೇ ಸ್ವಲ್ಪ ಜಾಸ್ತಿ ರೊಟ್ಟಿನ ಬೇಯಿಸಿದ್ರೆ ಹಾಗೇನೂ ಕೂಡ ರೊಟ್ಟಿನ ತಿನ್ಬೋದು, ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಹಂಚ ಮೇಲೆ ಒಂದು ಅರ್ಧನ ಬೇಯಿಸ್ಕೊಂಡು ನೆಕ್ಸ್ಟು ಇನ್ನೊಂದು ಗ್ಯಾಸ್ ಸ್ಟವ್ ಮೇಲೆ ನಾನು ಮತ್ತೆ ರೊಟ್ಟಿ ಹಂಚು ಎಲ್ಲ ನೀಟಾಗಿ ಮತ್ತೆ ನಾನು ಬೇಯಿಸ್ಕೋತೀನಿ. ಈ ಥರನೂ ಕೂಡ ಬೇಯಿಸ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಈ ರೊಟ್ಟಿಗೆ ಜೊತೆಗೆ ಕಾಂಬಿನೇಷನ್ ಆಗಿ ಬೇರೆ ಚಟ್ನಿ ಪಲ್ಯ ಏನೂ ಕೂಡ ಬೇಕು ಅಂತ ಏನಿಲ್ಲ. ಇದಕ್ಕೆ ಕೂಡ ಎಲ್ಲ ಮಸಾಲೆ ಹಾಕಿರೋದ್ರಿಂದ ಇದ್ರ ಮೇಲೆ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆನ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕೆ thank you.